ವೀಕ್ಷಕರೇ ನಮಸ್ಕಾರ. ಅಹಮದಾಬಾದ್ನಲ್ಲಿ ಸಂಭವಿಸಿದ Air India one seven one ವಿಮಾನ ದುರಂತದಲ್ಲಿ ಇನ್ನೂರ ನಲವತ್ತೊಂದು ಪ್ರಯಾಣಿಕರು ಸೇರಿದಂತೆ ಪೈಲಟ್, ಕ್ಯಾಬಿನೆಟ್ ಸಿಬ್ಬಂದಿಗಳೆಲ್ಲ ಸಾವಿಗೀಡಾದರು. ಅವರಲ್ಲಿ ಕ್ಯಾಬಿನೆಟ್ ಸಿಬ್ಬಂದಿಯಾಗಿದ್ದ ಮಣಿಪುರದ ಇಬ್ಬರು ಯುವತಿಯರು ಸಾವನ್ನಪ್ಪಿದ್ದಾರೆ. ಜನಾಂಗೀಯ ಸಂಘರ್ಷದಿಂದಾಗಿ ಇಬ್ಬಾಗವಾಗಿರುವ ಮಣಿಪುರದಲ್ಲಿ ಈಗ ಮತ್ತೊಂದು ಮನಕಲಕುವ ಸನ್ನಿವೇಶ ಸೃಷ್ಟಿಯಾಗಿದೆ. ಇಲ್ಲಿ ಇವರಿಬ್ಬರ ಮೃತದೇಹಗಳನ್ನು ಅವರ ಮನೆಗಳಿಗೆ ಕಳುಹಿಸುವ ಸಂದಿಗ್ಧತೆ ಸೃಷ್ಟಿಯಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಮೇನಲ್ಲಿ ಶುರುವಾದ ಜನಾಂಗೀಯ ಸಂಘರ್ಷದಿಂದಾಗಿ ಕಣಿವೆ ಮತ್ತು ಗುಡ್ಡಗಾಡು ಪ್ರದೇಶಗಳಾಗಿ ಮಣಿಪುರದ ಜನರು ಇಬ್ಬಾಗವಾಗಿದ್ದಾರೆ. ಹೀಗಾಗಿ ಕುಕ್ಕಿಗಳಿರುವ ಪ್ರದೇಶಗಳಲ್ಲಿ ಮೈತೇಯಿಗಳಿಲ್ಲ, ಮೈತೇಯಿಗಳಿರುವ ಪ್ರದೇಶಗಳಲ್ಲಿ ಕುಕಿಗಳಿಲ್ಲ. ಪೂರ್ವ ಇಂಫಾಲ, ಪಶ್ಚಿಮ ಇಂಫಾಲ, ತೌಲಪ್, ಕಕ್ಚಿಂಗ್, ಬಿಷ್ಣುಪುರ್ ಮತ್ತು ಜಿರಾಬಾಮ್ ಜಿಲ್ಲೆಗಳಲ್ಲಿ ಮೈತಿಗಳು ನೆಲೆಸಿದ್ದಾರೆ. ಇನ್ನು ಗುಡ್ಡಗಾಡು ಜಿಲ್ಲೆಗಳಾದ ಚೂರಾ ಚಾಂದ್ಪುರ, ಕಾಂಗ್ಪೋಕ್ಪಿ, ಚಾಂದೇಲ್ ಮತ್ತು ತೆಂಗ್ನೌಪಾಲ್ ಜಿಲ್ಲೆಗಳಲ್ಲಿ ಹೆಚ್ಚಿನ ಕುಕ್ಕಿಗಳಿದ್ದಾರೆ. ಈಗ ದುರಂತದಲ್ಲಿ ಸಾವಿಗೀಡಾಗಿರುವ ಇಬ್ಬರು ಯುವತಿಯರ ಪೈಕಿ ಒಬ್ಬರು ಕುಕಿ, ಮತ್ತೊಬ್ಬರು ಮೈತೇಯಿ. ಈಗ ಕುಕಿ ಯುವತಿಯ ಮೃತದೇಹವನ್ನು ಕುಟುಂಬಕ್ಕೆ ಹಸ್ತಾಂತರಿಸುವುದು ಹೇಗೆಂಬುದೇ ಇಲ್ಲಿ ಯಕ್ಷ ಪ್ರಶ್ನೆಯಾಗಿದೆ. ಮೃತ ಕ್ಯಾಬಿನ್ ಸಿಬ್ಬಂದಿಗಳಲ್ಲಿ ಒಬ್ಬರಾದ ಜ್ಞಾತೋಯ್ ಕೆ ಶರ್ಮಾ ಮೈತೇಯಿ ಸಮುದಾಯದವರು, ಇನ್ನೊಬ್ಬರು ಲ್ಯಾಮ್ನುತಿಯಂ ಸಿಂಗ್ಸನ್ ಕುಕಿ ಝೋ ಸಮುದಾಯಕ್ಕೆ ಸೇರಿದವರು. ಇಬ್ಬರು ಅನ್ಯೋನ್ಯವಾಗಿ ಕೆಲಸ ಮಾಡ್ತಿದ್ರು. ಈಗ ಅಪಘಾತದಲ್ಲಿ ಅಸುನೀಗಿದ್ದಾರೆ. ಅಹಮದಾಬಾದ್ನಲ್ಲಿ ಅಧಿಕಾರಿಗಳು ಈ ಇಬ್ಬರು ಯುವತಿಯರ ಶವಗಳನ್ನ ಗುರುತಿಸಿ ಹಿಂದಿರುಗಿಸಲು ಕೆಲಸ ಮಾಡ್ತಿದ್ದಾರೆ. ಇತ್ತ ಮಣಿಪುರದಲ್ಲಿ ಅಧಿಕಾರಿಗಳು ಮತ್ತು ಪೊಲೀಸರು ಶವ ಸ್ಥಳಾಂತರದ ಬಗ್ಗೆ ತೀವ್ರ ಚರ್ಚೆಯಲ್ಲಿದ್ದಾರೆ. ಕುಕಿ ಮತ್ತು ಮೈತೇಯಿ ನಾಯಕರ ನಡುವೆ ತೀವ್ರ ಮಾತುಕತೆ ನಡೆಯುತ್ತಿದೆ. ಎರಡು ವರ್ಷಗಳ ಹಿಂದೆ ಶುರುವಾದ ಮಣಿಪುರ ಸಂಘರ್ಷದಲ್ಲಿ ಈವರೆಗೆ ಇನ್ನೂರ ಅರವತ್ತಕ್ಕೂ ಹೆಚ್ಚು ಜನರು ಸಾವಿಗೀಡಾಗಿದ್ದಾರೆ. ಅರವತ್ತು ಸಾವಿರಕ್ಕೂ ಹೆಚ್ಚು ಜನರು ನಿರಾಶ್ರಿತ ಶಿಬಿರಗಳಲ್ಲಿ ವಾಸಿಸುತ್ತಿದ್ದಾರೆ. ಇಷ್ಟೆಲ್ಲ ಅನಾಹುತಗಳಿಗೆ ಕಾರಣವಾದ ಬಿರೇನ್ ಸಿಂಗ್ ಅವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸಿ ರಾಷ್ಟ್ರಪತಿ ಆಡಳಿತವನ್ನು ಸಹ ಹೇರಲಾಗಿದೆ. ಇನ್ನು ಸಂಘರ್ಷದ ಸಂದರ್ಭದಲ್ಲಿ ನಾಗರಿಕರು ಲೂಟಿ ಮಾಡಿರುವ ಮದ್ದುಗುಂಡುಗಳನ್ನ ವಾಪಸ್ ಪಡೆಯುವ ಕೆಲಸವನ್ನು ರಾಜ್ಯಪಾಲ ಅಜಯ್ ಕುಮಾರ್ ಭಲ್ಲಾ ಮಾಡಿದ್ರೂ ಸಂಪೂರ್ಣವಾಗಿ ಯಶಸ್ವಿಯಾಗಿಲ್ಲ ಎಂದೇ ಹೇಳಲಾಗ್ತಿದೆ. ಇನ್ನು ಮಣಿಪುರ ಸದಾ ಬೂದಿ ಮುಚ್ಚಿದ ಕೆಂಡವಾಗಿರುವಾಗ ಏರ್ ಇಂಡಿಯಾ ವಿಮಾನ ದುರಂತವು ಮತ್ತೊಂದು ಸಂಕಷ್ಟವನ್ನು ಸೃಷ್ಟಿಸಿತು. ಕೇಂದ್ರ ಭದ್ರತಾ ಪಡೆಗಳು ಕೇವಲ ಬಫರ್ ಝೋನ್ಗಳಲ್ಲಿ ಸಕ್ರಿಯವಾಗಿದ್ದರೂ ಗಡಿ ಗ್ರಾಮಗಳಲ್ಲಿ ಸಮುದಾಯಗಳ ಮಿಲಿಟರಿ ಪಡೆಗಳೇ ಕಾವಲು ಕಾಯುತ್ತಿವೆ ಎನ್ನಲಾಗ್ತಿದೆ. ಮೈತೇಯಿ ಯುವತಿ ಜ್ಞಾಂಗ್ ತೋಯ್ ಅವರ ಮೃತದೇಹವನ್ನು ಸ್ಥಳಾಂತರಿಸುವುದು ಕಷ್ಟವೇನಲ್ಲ, ಏಕೆಂದರೆ ಆಕೆಯ ಕುಟುಂಬಸ್ಥವರು ಮೈತೇಯಿ ಪ್ರಾಬಲ್ಯದ ತೌಬಲ್ ಜಿಲ್ಲೆಯಲ್ಲಿಯೇ ಇದ್ದಾರೆ. ಈಗ ಕಷ್ಟವೆನಿಸುತ್ತಿರುವುದು ಸಿಂಗ್ಸನ್ ಅವರ ಶವ ವರ್ಗಾವಣೆ. ಮೃತ ಕುಕಿ ಯುವತಿ ಸಿಂಗ್ಸನ್ ಅವರಿಗೆ ತಂದೆ ಇಲ್ಲ. ತನ್ನ ತಾಯಿ ಹಾಗೂ ಒಡ ಹುಟ್ಟಿದವರೊಂದಿಗೆ ಇಂಫಾಲ್ನ ನ್ಯೂ ಲಂಬುಲೆನ್ ಪ್ರದೇಶದಲ್ಲಿ ಅವರು ವಾಸಿಸುತ್ತಿದ್ದರು. ಆದರೆ ಸಂಘರ್ಷ ಭುಗಿಲೆದ್ದ ನಂತರ ಗುಡ್ಡಗಾಡು ಜಿಲ್ಲೆ ಕಾಂಗ್ಪೋಕ್ಪಿಗೆ ಸ್ಥಳಾಂತರವಾಗಬೇಕಾಯಿತು. ಹಿಂಸಾಚಾರದ ವೇಳೆ ಅವರ ಮನೆ ಲೂಟಿಯಾಯಿತು. ಸಿಂಗ್ಸನ್ ಅವರ ತಾಯಿ ಈಗ ಕಾಂಗ್ಪೋಕ್ಪಿಯಲ್ಲಿ ನಮ್ಮೊಂದಿಗೆ ಇದ್ದಾರೆ. ಅಹಮದಾಬಾದ್ನ ಅಧಿಕಾರಿಗಳಿಂದ ದೃಢೀಕರಣಕ್ಕಾಗಿ ನಾವು ಕಾಯುತ್ತಿದ್ದೇವೆ. ಖಚಿತ ಸುದ್ದಿ ಬಂದ ನಂತರ ನಾವು ಹೇಳಿಕೆ ನೀಡುತ್ತೇವೆ ಎಂದು ಸಿಂಗ್ಸನ್ ಅವರ ಚಿಕ್ಕಪ್ಪ ಆಹಾವೋ ಐಪಿ ಹೇಳಿದ್ದಾರೆ. ಇನ್ನು ಸಿಂಗ್ಸನ್ ಅವರ ಮೃತದೇಹವನ್ನು ಎಲ್ಲಿ ಇಳಿಸ್ತಾರೆ ಎಂಬ ಚರ್ಚೆ ಸಹ ನಡೀತಿದೆ. ಉನ್ನತ ಪೊಲೀಸ್ ಅಧಿಕಾರಿಗಳು ಮತ್ತು ಸರ್ಕಾರಿ ಅಧಿಕಾರಿಗಳು ಆಕೆಯ ಕುಟುಂಬದೊಂದಿಗೆ ಮಾತನಾಡ್ತಿದ್ದಾರೆ. ಇಂಫಾಲ ವಿಮಾನ ನಿಲ್ದಾಣಕ್ಕೆ ಬಂದು ಶವ ಸ್ವೀಕರಿಸಲು ಬಯಸಿದರೆ ಎಲ್ಲ ಭದ್ರತೆಯನ್ನು ಒದಗಿಸಲಾಗುವುದು. ಅವರು ವಾಸವಿರುವ ಕಾಂಗ್ಪೋಕ್ಪಿಗೆ ಭದ್ರತಾ ಬೆಂಗಾವಲು ಪಡೆಯನ್ನು ಕಳಿಸಲಾಗುವುದು ಎಂದು ಭರವಸೆ ನೀಡಿದ್ದಾರೆ. ಇನ್ನು ಮಣಿಪುರ ಸರ್ಕಾರ ಸೋಮವಾರ ರಾತ್ರಿ ಹೇಳಿಕೆಯನ್ನು ಬಿಡುಗಡೆ ಮಾಡಿದ್ದು, ನಾವು ಏರ್ ಇಂಡಿಯಾ ಮತ್ತು ಟಾಟಾ ಗುಂಪಿನೊಂದಿಗೆ ಸಂಪರ್ಕದಲ್ಲಿದ್ದೇವೆ. ಇಂಫಾಲ್ ವಿಮಾನ ನಿಲ್ದಾಣದಲ್ಲಿ ಎರಡು ಶವಗಳನ್ನ ಸ್ವೀಕರಿಸಲು ಸಿದ್ಧವಾಗಿದ್ದೇವೆ. ಇನ್ನು ಅಂತ್ಯ ಸಂಸ್ಕಾರಕ್ಕೆ ಸಂಬಂಧಿಸಿದ ವಿಚಾರವನ್ನು ಮೃತರ ಕುಟುಂಬಗಳಿಗೆ ಬಿಡಲಾಗಿದೆ. ಅವರ ಇಚ್ಛೆಯಂತೆ ಅಗತ್ಯವಿರುವ ಎಲ್ಲ ಬೆಂಬಲವನ್ನು ನೀಡಲು ನಾವು ಬದ್ಧವಾಗಿದ್ದೇವೆ ಎಂದು ಮಣಿಪುರ ಸರ್ಕಾರ ಹೇಳಿದೆ. ಇಲ್ಲಿ ಮಣಿಪುರ ಪೊಲೀಸ್ ಮುಖ್ಯಸ್ಥ ರಾಜೀವ್ ಸಿಂಗ್ ಸೇರಿದಂತೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಸೋಮವಾರ ಸಂತ್ರಸ್ತ ಕುಕಿ ಕುಟುಂಬದೊಂದಿಗೆ ದೂರವಾಣಿ ಮೂಲಕ ಮಾತನಾಡಿ, ಇಂಫಾಲ ವಿಮಾನ ನಿಲ್ದಾಣದಿಂದ ರಸ್ತೆ ಮೂಲಕ ಶವ ಸಾಗಿಸಲು ಸಾಕಷ್ಟು ಭದ್ರತೆಯನ್ನ ನೀಡುವುದಾಗಿ ಹೇಳಿದ್ದಾರೆಂದು ವರದಿಗಳಾಗಿವೆ. ಕುಕಿ ಕುಟುಂಬಕ್ಕೆ ಸಹಾಯ ಮಾಡುತ್ತಿರುವ ಕಾಂಗ್ಪೋಕ್ಪಿ ಘಟಕದ ಕುಕಿ ವಿದ್ಯಾರ್ಥಿ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿ ಕೆ ಶೊಂಗ್ರೆಂಗ್ ಪ್ರತಿಕ್ರಿಯಿಸಿ, ಕುಕೀಝೋ ಜನರು ಇಂಫಾಲ್ಗೆ ಹೋಗುವುದು ಸುರಕ್ಷಿತವಲ್ಲ. ಕಳೆದ ಎರಡು ವರ್ಷಗಳ ಹಿಂದೆ ಅಲ್ಲಿದ್ದ ನಮ್ಮ ಜನರಿಗೆ ಏನಾಯಿತೆಂಬುದು ನಮಗೆ ತಿಳಿದಿರುವ ಸಂಗತಿಯೇ. ಸಾಧ್ಯವಿರುವ ಎಲ್ಲ ರೀತಿಯಲ್ಲಿಯೂ ವಿದ್ಯಾರ್ಥಿ ಸಂಘಟನೆ ಸಂತ್ರಸ್ತ ಕುಟುಂಬಕ್ಕೆ ಸಹಾಯ ಮಾಡ್ತಿದೆ. ಆದರೆ ತಮ್ಮ ಮಗಳ ಶವವನ್ನು ಮನೆಗೆ ಹೇಗೆ ತರುತ್ತಾರೆ ಎಂಬುದು ಆ ಕುಟುಂಬಕ್ಕೆ ಬಿಟ್ಟ ವಿಚಾರ ಎಂದು ಸ್ಪಷ್ಟಪಡಿಸಿದ್ದಾರೆ. ಸಿಂಗ್ಸನ್ ಅವರ ಶವವನ್ನು ನೆರೆಯ ರಾಜ್ಯ ನಾಗಾಲ್ಯಾಂಡ್ನ ದೀಮಾಪುರ ವಿಮಾನ ನಿಲ್ದಾಣಕ್ಕೆ ತಂದು ಅಲ್ಲಿಂದ ರಸ್ತೆ ಮೂಲಕ ಕಾಂಗ್ಪೋಕ್ಪಿಗೆ ತರಬಹುದು. ಏಕೆಂದರೆ ಮಾರ್ಗ ಮಧ್ಯದಲ್ಲಿ ಯಾವುದೇ ಮೈತೇಯಿ ಪ್ರದೇಶಗಳಿಲ್ಲ. ಅಥವಾ ಪಕ್ಕದ ರಾಜ್ಯ ಮಿಜೋರಾಂನ ಐಜ್ವಾಲ್ನಲ್ಲಿರುವ ವಿಮಾನ ನಿಲ್ದಾಣಕ್ಕೆ ಶವವನ್ನು ತಂದು ಕುಕಿಗಳ ರಾಜಧಾನಿ ಎಂದೇ ಹೇಳಲಾಗುವ ಚೂರಾಚಾಂದ್ಪುರಕ್ಕೆ ರಸ್ತೆ ಮಾರ್ಗವಾಗಿ ಸಾಗಿಸಬಹುದು. ಆದರೆ ಚೂರಾಚಾಂದ್ಪುರ ಕುಕಿಗಳ ಪ್ರದೇಶವಾದರೂ ಅಲ್ಲಿಂದ ಕಾಂಗ್ಪೋಕ್ಪಿಗೆ ಹೋಗಬೇಕಾದರೆ ಇಂಫಾಲವನ್ನು ಹಾದು ಹೋಗಬೇಕಾಗುತ್ತದೆ. ಈ ಮಾರ್ಗವು ಸಮಸ್ಯಾತ್ಮಕವಾಗಿದೆ. ಇದೆಲ್ಲದರ ನಡುವೆ ಇರುವ ಮತ್ತೊಂದು ಮಾರ್ಗವೇ ಮಾನವೀಯತೆ. ಇಂಫಾಲ್ನ ಅತ್ಯಂತ ಪ್ರಭಾವಶಾಲಿ ಮೈತೇಯಿ ಗುಂಪುಗಳಲ್ಲಿ ಒಂದಾದ ಕೊಕೋಮಿ ಸಂಘಟನೆ ಸೋಮವಾರ ಪ್ರತಿಕ್ರಿಯಿಸಿ, ಸಮಾಜದ ಎಲ್ಲ ವರ್ಗಗಳು ಒಗ್ಗಟ್ಟಾಗಿರಬೇಕು, ಮಣಿಪುರದಲ್ಲಿ ಯಾವುದೇ ಮೃತದೇಹಗಳ ಗೌರವಯುತ ಹಸ್ತಾಂತರವನ್ನು ಖಚಿತಪಡಿಸಿಕೊಳ್ಬೇಕು ಎಂದು ಒತ್ತಾಯಿಸಿದೆ. ಕೊಕೋಮಿನ ಸಂಚಾಲಕ ಕುರೇಜಂ ಅತೋಬಾ ಅವರು ಮಾತನಾಡಿ, ಸಮಾಜದ ಎಲ್ಲ ವರ್ಗಗಳು, ಸ್ಥಳೀಯ ಕ್ಲಬ್ಗಳು, ಗುಂಪುಗಳು, ಸಂಸ್ಥೆಗಳು ಮೃತದೇಹದ ಹಸ್ತಾಂತರಕ್ಕೆ ಸಂಪೂರ್ಣ ಸಹಕಾರವನ್ನು ನೀಡಬೇಕೆಂದು ನಾವು ಮನವಿ ಮಾಡಿದ್ದೇವೆ. ಅವರ ಅಕಾಲಿಕ ನಷ್ಟಕ್ಕೆ ಇಡೀ ಮಣಿಪುರ ರಾಜ್ಯವು ದುಃಖಿಸುತ್ತದೆ. ಮೃತದೇಹಗಳ ಸುಗಮ ವರ್ಗಾವಣೆಗೆ ಅಗತ್ಯವಿರುವ ಎಲ್ಲ ವ್ಯವಸ್ಥೆಗಳನ್ನ ಮಾಡುವಂತೆ ರಾಜ್ಯ ಸರ್ಕಾರವನ್ನು ಒತ್ತಾಯಿಸ್ತೇವೆ. ಅಭ್ಯಂತರವಿಲ್ಲವಾದರೆ ಕುಕಿ ಕುಟುಂಬದವರು ತಮ್ಮ ಹೆಣ್ಣು ಮಕ್ಕಳ ಮೃತದೇಹವನ್ನು ಇಂಫಾಲ ವಿಮಾನ ನಿಲ್ದಾಣದಲ್ಲಿಯೇ ಸ್ವೀಕರಿಸಬಹುದು. ಇದಕ್ಕೆ ಯಾವುದೇ ಹಿಂಜರಿಕೆ ಬೇಡ. ಅವರು ಮರಳಿ ಬರುವುದನ್ನು ಗೌರವಿಸೋಣ ಮತ್ತು ಅವರ ಆತ್ಮಗಳಿಗೆ ಶಾಂತಿ ಸಿಗಲಿ ಎಂದು ಪ್ರಾರ್ಥಿಸೋಣ ಎಂದು ಕುರೈಜಮ್ ಅತೋಬಾ ಹೇಳಿದರು. ಈಗಾಗಲೇ ಮಣಿಪುರ ಸರ್ಕಾರ ಮತ್ತು ಪೊಲೀಸ್ ಅಧಿಕಾರಿಗಳು ಮೈತೇಯಿ ಗುಂಪುಗಳೊಂದಿಗೆ ಮಾತನಾಡಿದ್ದಾರೆ. ಸಿಂಗ್ಸನ್ ಅವರ ಮೃತದೇಹವನ್ನು ಇಂಫಾಲದಿಂದ ಕಾಂಗ್ಪೋಕ್ಪಿಗೆ ಸಾಗಿಸಲು ಅವಕಾಶ ನೀಡುವುದು ಒಂದು ರೀತಿಯ ಶಾಂತಿಯ ಸಂದೇಶ ಎಂದೇ ಸಾಮಾಜಿಕ ಮಾಧ್ಯಮಗಳಲ್ಲಿ ಹೇಳಲಾಗ್ತಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.